ನಮಸ್ತೆ ಕನ್ನಡಿಗರೇ, ನಾನು doctor Ajay Kumar, I D V Ayurveda clinic ಮತ್ತು panchakarma ಸೆಂಟರ್ ನಿಂದ ಮಾತಾಡ್ತಾ ಇರೋದು. Welcome to I D V Ayurveda YouTube channel. So ಇವತ್ತು ನಾವು ಒಂದು ಸ್ಪೆಷಲ್ ಟಾಪಿಕ್ ಬಗ್ಗೆ ಮಾತಾಡುವಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಟಾಪಿಕ್ ಬಂದ್ಬಿಟ್ಟು ಅಗ್ನಿಹೋತ್ರ, ಅಗ್ನಿಹೋತ್ರ ಹೋಮ ಅಥವಾ ಯಜ್ಞನು ಅಂತೀವಿ ಇದಕ್ಕ, ಪರ್ಟಿಕ್ಯುಲರ್ ಹೋಮಕ್ಕ. ಸೊ ಇವತ್ತು ನಾವು ಏನ್ ಟಾಪಿಕ್ ಅಂತಂದ್ರೆ, ಅಗ್ನಿಹೋತ್ರ ನಮ್ಮ ಹೆಲ್ತ್ ಅಲ್ಲಿ ಹೇಗೆ ಪರಿಣಾಮ ಬೀರುತ್ತೆ, ಇದರ ವಿಶೇಷತೆಗಳೇನು, ಪರಿಣಾಮಗಳೇನು, ಇದ್ರ ಬಗ್ಗೆ ನಾವು ಒಂದ್ five to ten minutes video ಮಾಡಾಕತ್ತೀವಿ. So ಇದ್ರ ಹೆಲ್ತ್ ಬೆನಿಫಿಟ್ಸ್ ಏನು, ಇದು ಎದಕ್ ಮಾಡ್ಬೇಕು, ಅಗ್ನಿಹೋತ್ರ ಅಂದ್ರೆ ಏನು. ಸೊ ನೀವು ಈ ವಿಡಿಯೋವನ್ನು ಫುಲ್ ಲಾಸ್ಟ್ ಮಟ್ಟ ನೋಡ್ರಿ. ಆಮೇಲೆ ಈ ವಿಡಿಯೋ ಸ್ವಲ್ಪ ನಿಮ್ಗೆ ಲೈಕ್ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ಲೈಕ್ ನಿಮ್ಗೆ ಏನಾರ ಗೊತ್ತಾಗ್ಲಿಲ್ಲ ಅಂತಂದ್ರೆ ಕಮೆಂಟ್ ಮಾಡ್ಬೋದು, ಓಕೆನಾ? Let get started. So ಅಗ್ನಿಹೋತ್ರ ಅಂತಂದ್ರೆ ಒಂದು ಲೈಕ್ ಒಂದು ಇತ್ತೀಚಿನ ದಿನದಲ್ಲಿ ಬಹಳ ಪಾಪ್ಯುಲರ್ ಆಗ್ತಿದೆ, ಓಕೆನಾ? ಎಲ್ಲರೂ ಅಗ್ನಿಹೋತ್ರ ಬಗ್ಗೆ ಮಾತಾಡ್ತಿದ್ದಾರೆ, ಅದ್ರ ಬಗ್ಗೆ ತಿಳುವಳಿಕೆ ಈಗೀಗ ಬರ್ತಿದೆ. ಆದ್ರೆ ಅಗ್ನಿಹೋತ್ರ ಒಂದು ಇಂಥ ಒಂದು ಯಜ್ಞ ಅಲ್ಲ, ಇಂಥ ಹೋಮ ಅಲ್ಲ. ಯಾರ್ ಬೇಕಾರು ಎಲ್ ಬೇಕಾರು ಆ ಮಡಿ ಅಥವಾ ಹಿಂಗ್ ಶುದ್ಧಿ ಇರ್ಲಾರ್ದೇನು ಮಾಡುವಂತಹ ಒಂದು ಯಜ್ಞ ಅಂತಂದ್ರೆ ಅದು ಅಗ್ನಿಹೋತ್ರ. ಸೊ ಇದಕ್ಕೆ ಏಜ್ ರೆಸ್ಟ್ರಿಕ್ಷನ್ಸ್ ಇರಂಗಿಲ್ಲ. ಆಮೇಲೆ ಮಡಿ ಅಂತಂದ್ರೆ ಜಳಕ ಮಾಡಿನೇ ಮಾಡ್ಬೇಕು ಅಂತ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ. ಅದಾದ್ಮೇಲೆ ಟೈಮ್ ರೆಸ್ಟ್ರಿಕ್ಷನ್ಸ್ ಅಂತಾರಲ್ಲ, ಅದು ಇರಂಗಿಲ್ಲ, ಓಕೆನಾ? ಜಗದ ರೆಸ್ಟ್ರಿಕ್ಷನ್ಸ್ ಇರಲ್ಲ. ನೀವು ಯಾವ ಜಗದ ಬೇಕಾದ್ರೂ ಕುಂತು ಮಾಡ್ಬೋದು, ಯಾವ ಟೈಮಿಗೆ ಬೇಕಾದ್ರೂ ಕುಂತು ಮಾಡ್ಬೋದು. ಯಾರು ಅಂದ್ರೆ ಗೃಹಿಣಿಯರು ಮಾಡ್ಬೋದು, ಅಥವಾ ಅಂತಂದ್ರೆ ಮಹಿಳೆಯರು ಮಾಡ್ಬೋದು, ಗಂಡಸರು ಮಾಡ್ಬೋದು, ಸಣ್ಣ ಹುಡುಗರು, ದೊಡ್ಡ ಹುಡುಗರು, ಯಾರು ಬೇಕಾದ್ರೂ ಇರ್ಲಿ, ಯಾವುದೇ ಏಜ್ ಲಿಮಿಟ್ ಇರೋದಿಲ್ಲ ಇದಕ್ಕೆ, ಓಕೆನಾ? ಸೊ <clears throat> ನಿಮ್ಗೆ ಗೊತ್ತಾಯ್ತು ಅಗ್ನಿಹೋತ್ರ ಇಂಡಿಕೇಶನ್ ಅಂತಂದ್ರೆ ಯಾರು ಮಾಡ್ಬೋದು ಅಂತ. ಅಗ್ನಿಹೋತ್ರ ನಾವು ಎದಕ್ ಮಾಡ್ಬೇಕು? ಸೊ ಎನ್ ನಂಬರ್ ಆಫ್ ಇದಕ್ಕ ಬೆನಿಫಿಟ್ಸ್ ಇದಾವ ಆಕ್ಚುಲಿ. ಒಂದೇದು ಅಟ್ಮಾಸ್ಫಿಯರಿಕ್ ಏರ್. ನಾವೇನೆಲ್ಲ ಇದು ಅಗ್ನಿಹೋತ್ರದಿಂದ ಏನೆಲ್ಲ ಗ್ಯಾಸ್ ಫಾರ್ಮ್ ಆಗುತ್ತಲ್ಲ, ಅದು ಅಟ್ಮಾಸ್ಫಿಯರಿಕ್ ಏರ್ ಏನದಲ್ಲ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ. ಡಿಟಾಕ್ಸಿಫಿಕೇಶನ್ ಅಂತಂದ್ರೆ ಏನು? ಯಾವಾಗ ನಾವು ಇದರಲ್ಲಿ ಮೇನ್ ಆಗಿ ಯೂಸ್ ಮಾಡುದಂತದ್ದು ತುಪ್ಪ, ಓಕೆನಾ? ತುಪ್ಪ ಇರುತ್ತಲ್ಲ, ಯಾವಾಗ ಒನ್ ಗ್ರಾಮ್ ಆಫ್ ತುಪ್ಪ ಸುಟ್ಟಾಗ ಒನ್ ಟನ್ ಆಫ್ ಆಕ್ಸಿಜನ್ ಬಿಡುಗಡೆ ಮಾಡುತ್ತೆ, ಓಕೆನಾ? ಸಪೋಸ್ ಈಗ ನಾನು ತುಪ್ಪದಿಂದ ಏನೇ ವಸ್ತುಗಳು ಮಾಡ್ತೀನಲ್ಲ, ಅದೇ ತರ ತುಪ್ಪ ಏನಾರು ಸುಟ್ರೆ, ಓಕೆನಾ, one ton of oxygen produce ಈ ತುಪ್ಪದಿಂದ ಆಗುತ್ತೆ. ಓನ್ಲಿ ಒನ್ ಗ್ರಾಮ್ ಆಫ್ ಏನು ತುಪ್ಪದಿಂದ, ಓಕೆನಾ? ಸೊ ಈಗ ನಾ ಅಗ್ನಿಹೋತ್ರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂತ ನಿಮಗೆ ಇದರ ಬೆನಿಫಿಟ್ಸ್ ಹೇಳ್ಕೊಂತ ಹೋಗ್ತೀನಿ. ಸೊ ಇದನ್ನ ಫಾಲೋ ಮಾಡಿ, ಓಕೆನಾ? ಸೊ ಇದಕ್ಕ ಮೇನ್ ಆಗ್ಲಿ ಬೇಕಾಗಿರುವಂತದ್ದು ತಾಮ್ರ, ಓಕೆನಾ? ತಾಮ್ರಲಿಂದ ಮೇಡಪ್ ಆಫ್ ಏನ್ ವಸ್ತುಗಳು ಇರ್ತವಲ್ಲ ಅದು ಬೇಕು. ಪಿರಾಮಿಡ್ ಶೇಪ್ಡ್ ಒಂದು ಹವನ ಕುಂಡ ಅಂತೀವಿ ಇದಕ್ಕ. ಇದು ಎಸ್ಪೆಷಲಿ ತಾಮ್ರದಿಂದನೇ ಮಾಡಲ್ಪಟ್ಟಿದ್ದು, ಓಕೆನಾ? ಇದು ಪಿರಾಮಿಡ್ ಸ್ಟ್ರಕ್ಚರ್ ಒಳಗಿರುತ್ತೆ, ಓಕೆ.
ನೀವು ನೋಡ್ಬೋದು, ಇದು ಪಿರಾಮಿಡ್ ಸ್ಟ್ರಕ್ಚರ್ ಅಲ್ಲಿ ಇರುತ್ತೆ. ಓಕೆ, ಇಂಥದ್ದು ಕಾಪರ್ದೇ ಬೇಕು. ಓಕೆನಾ? ಆಮೇಲೆ ಕಾಪರ್ ಲೈಕ್ ಸ್ಪ್ಯಾಚುಲಾ, ಓಕೆನಾ, ಚಮಚೆ ಅಂತೀವಿ ನಾವು ಇದಕ್ಕೆ. ಕಾಪರ್ ತುಪ್ಪ ಹಾಕಕ, ಓಕೆನಾ, ಅಗ್ನಿ ಹುಂಡದೊಳಗೆ ತುಪ್ಪ ಹಾಕಲು ನಿಮ್ಗೆ ಸ್ಪ್ಯಾಚುಲಾ ಬೇಕಾಗುತ್ತಲ್ಲ, ಅದು ಅದು ಸತ್ಯಕ ಕಾಪರ್ದಿರ್ಬೇಕು. ಓಕೆನಾ? ಆಮೇಲೆ ಹೋಲ್ಡರ್, ಓಕೆನಾ, ನಾವು ಯಾವಾಗ ಅಗ್ನಿಕುಂಡದಲ್ಲಿ ನಾವು ಬೆಂಕಿ ಸ್ಪರ್ಶ ಮಾಡ್ತೀವಲ್ಲ, ಅಗ್ನಿ ಯಾವಾಗ ಸ್ಪರ್ಶ ಮಾಡ್ತೀವಿ ಅದನ್ನ ಹಿಡಿಯಲು ಕೈಲಿಂದ ಆಗಲ್ಲ. ಅದಕ್ಕೆ ನಾವು ಏನು ಲೈಕ್ ಹೋಲ್ಡರ್ ಅನ್ನ ಅದನ್ನು ಕಾಪರ್ಲಿಂದ ಮೇಡಪ್ ಆಫ್ ಆಗಿರ್ಬೇಕು ಅದು. ಓಕೆನಾ? ಸೆಕೆಂಡ್ ಇಂಗ್ರೀಡಿಯಂಟ್ ಇಲ್ಲಿ ಬಂದ್ಬಿಟ್ಟು ರಾ ರೈಸ್ ಅಂತಂದ್ರೆ ರಾ ಆಗಿರುವಂತದ್ದು, ಎಲ್ಲೂ like uncut rice, organic rice ಬೇಕಾಗುತ್ತೆ ಗೈಸ್. ಸೊ ಇದರಲ್ಲಿ ಎನಿ ಕಟ್ಸ್ ಇರಬಾರ್ದು. ಓಕೆನಾ? ಆಮೇಲೆ ಅದು ಆರ್ಗ್ಯಾನಿಕ್ ರೈಸ್ ಇರಬೇಕು. ಓಕೆ, ಅದಾದ್ಮೇಗ ನಾವು ಸೆಕೆ ಥರ್ಡ್ ಇಂಗ್ರೀಡಿಯೆಂಟ್ ಬೇಕಾಗಿರೋದು ಅಕ್ಕಿ. ಓಕೆನಾ? ಆಮೇಲೆ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನಂತಂದ್ರೆ ಬೆರಣೆ. ಬೆರಣೆ ಅಂತಂದ್ರೆ ಆಕಳ ಸೆಗಣಿಯಿಂದ ಮಾಡಲ್ಪಟ್ಟಿರುವಂತಹ ಇವು ಬೆರಣೆಗಳು ನಿಮಗೆ ಇರಬೇಕಾಗುತ್ತೆ. ಓಕೆನಾ? ಇದು ಆನ್ಲೈನ್ ನಲ್ಲಿ ಎಲ್ಲಿ ಬೇಕಾದಲ್ಲೂ ಸಿಗುತ್ತೆ. ಆದ್ರೆ ಪ್ಯೂರ್ ಗೋ ಅಂತಾರಲ್ಲ, ನಾವು ಆಕಳ ಏನ್ ಅಂತೀವಲ್ಲ ಅದ್ರದ್ದಿರ್ಬೇಕು, ಎಮ್ಮಿದಿರಬಾರ್ದು. ಯಾಕಂದ್ರೆ ಆಕಳದನ್ನ ಎಲ್ಲ ಪ್ರಾಡಕ್ಟ್ಸ್ ಇಲ್ಲಿ ಯೂಸ್ ಮಾಡ್ತಿರೋದು, ಆಕಳ ತುಪ್ಪ, ಆಕಳ ಬೆರಣೆ. So this is having very scientific reason. ನಾವು ಅಪ್ಕಮಿಂಗ್ ವಿಡಿಯೋದಲ್ಲಿ ನಾವು ಮಾತಾಡೋಣಂತ. ಓಕೆನಾ? ಲೈಕ್ ಈ ಈ ತರ ರೌಂಡ್ ಆಗಿರುತ್ತೆ. ಸೊ ನಾವು ಈ ತರ ಮುರ್ಕೊಂಡು ಈ ತರ ಇಡಬೇಕು. ಓಕೆನಾ? ಸೊ ನಾನು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ ಹೇಗೆ ಅಗ್ನಿಹೋತ್ರ ನೀವು ಪರ್ಫಾರ್ಮ್ ಮಾಡ್ಬೋದು ಅಂತ. ಓಕೆನಾ? ಸೊ ಇದು ಆಕಳ ಬೆರಣೆ ಇರುತ್ತಲ್ಲ, ಲೈಕ್ ಬಹಳ ಕಂಫರ್ಟೇಬಲ್ ಆಗಿ ನೀವು ಮುರ್ಕೊಂಡು ಈ ತರ ಇಟ್ಕೊಳ್ಳಿ. ಓಕೆನಾ? ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಿಮ್ಗೆ ಆಗಂಗಿಲ್ಲ, ಲೈಕ್ ಏನಂತಾರ, ಸೊ ಕಲೆಕ್ಟ್ ಮಾಡೋದು ಆಗಂಗಿಲ್ಲ. ನೀವು ಆಕಳ ಸಗಣಿ ತಂದು ಒಣಗಿಸಿ ಇದೆಲ್ಲ ಮಾಡೋ ಬದ್ಲಿ ಆನ್ಲೈನ್ ಆರ್ಡರ್ ಮಾಡ್ರಿ. ಯಾವ್ದಾರ ಅಥವಾ ಪತಂಜಲಿ ಸ್ಟೋರ್ಸ್ ಅಥವಾ ಸ್ವದೇಶಿ ಸ್ಟೋರ್ಸ್ ಯಾವ್ದು ಅಲ್ಲಿ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನ ಪಡ್ಕೋಬಹುದು. ಓಕೆನಾ? ಆಮೇಲೆ ಸೆಕೆಂಡ್ ಬತ್ತಿ, ನಾವೇನಂತೀವಲ್ಲ ಬತ್ತಿ, ಸ್ವಲ್ಪ agnihotri ಬೆಂಕಿ ಅದು ಇಗ್ನೈಟ್ ಮಾಡಲು ನಾವೇನ್ ಮಾಡ್ತೀವಿ, ಲೈಕ್ ಬತ್ತಿ ಯೂಸ್ ಮಾಡ್ತೀವಿ. ಸೊ ಇದು ಬತ್ತಿ ಈ ತರ ಇಟ್ಕೊಳ್ಬೇಕಾಗುತ್ತೆ ಮಧ್ಯದೊಳಗೆ. ಸೊ ಇದು ಏನಿರುತ್ತಲ್ಲ, ಒಂದು ಜಾಸ್ತಿ ತುಪ್ಪ ಹಾಕಿ ಈ ತರ ನಾವು ನೆನೆಸಿಡ್ಬೇಕಾಗುತ್ತೆ. ಓಕೆನಾ? ಈ ತರ ಸ್ಲೋಲಿ ಅದು ಇಗ್ನೈಟ್ ಆಗ್ತಾ ಇರುತ್ತೆ ಗಾಯ್ಸ್. ಸೊ ನಾವೇನ್ ಮಾಡ್ಬೇಕು, ಇದೇನ್ ನಾವು ತುಪ್ಪ ಎದ್ದಿಟ್ಟಿದ್ವಲ್ಲ ಆ ಭರಣಿಯನ್ನು ತಗೊಂಡು ಅದಕ್ಕೂ ಲೈಕ್ ಟ್ರಾನ್ಸ್ಫರ್ ಮಾಡ್ಬೇಕು, ಓಕೆನಾ? ಈ ತರ ನಾವು ಇಗ್ನೈಟ್ ಮಾಡ್ಬೇಕು. ಆ, ಇದು ಅಗ್ನಿಹೋತ್ರದ್ದು ನಮ್ ಮೆಡಿಕಲಿ ayurvedaದೊಳಗ ಯಾವ ತರ ನಾವು ಯೂಸ್ ಮಾಡ್ತೀವಿ ಇದನ್ನಂತಂದ್ರೆ, ಇದೇನ ಲೈಕ್ ನಾವು homa ಮಾಡಿ ಆಮೇಲೆ ಏನ್ ಆಶ್ ಉಳಿತೈತಲ್ಲ, ಅದು ಆಶ್ ನಾವು ಲೈಕ್ ಆರೋಗ್ಯ ದೃಷ್ಟಿಲಿಂದ ಬಹಳ ಕಡೆ ಯೂಸ್ ಮಾಡ್ತೀವಿ, ಓಕೆನಾ? Specially for cancer patients. Cancer patients ನಲ್ಲಿ ಅವ್ರಿಗೆ ನಾವು ಒಂದೇದ್ದು ಅಗ್ನಿಹೋತ್ರ ಮಾಡಕ ರೆಕಮೆಂಡ್ ಮಾಡ್ತೀವಿ. ಎರಡನೇದ್ದು ಅವರಿಗೆ ಇದ್ರದ್ದು ಏನ್ ಇದಿರುತ್ತಲ್ಲ ಆಶ್ ನೀರ್ನಲ್ಲಿ ಹಾಕಿ ಕುಡಿಯಕ ನಾವು ಸಜೆಸ್ಟ್ ಮಾಡ್ತೀವಿ. ಯಾಕಂದ್ರೆ ಜಾಸ್ತಿ ಅಮ್, ಆ, ಇದು ಮ್, ಇದು ಬರ್ಲಿ ಅಂತ, ಬೆನಿಫಿಟ್ಸ್ ಬರ್ಲಿ ಅಂತ, ಓಕೆನಾ? ಈಗ ನೀವು ಇತ್ತೀಚಿನ ದಿನದಲ್ಲಿ ಪಂಚಗವ್ಯ ಪ್ರಾಡಕ್ಟ್ಸ್ ಬಹಳ ನೋಡಿರ್ಬೋದು. ಪಂಚಗವ್ಯ ಪ್ರಾಡಕ್ಟ್ಸ್ ಇರ್ತಾವಲ್ಲ, it is nothing but ಏನು ಆ, ಆಕಳದ ಸಗಣಿ, ಆಕಳ ಏನು ನಾವು ತುಪ್ಪ, ಹೈನ ಏನೆಲ್ಲ ಇರ್ತಾವಲ್ಲ ಅವೆಲ್ಲ ಕೂಡಿಸಿ ಮಾಡಿರುವಂತದ್ದು ಪಂಚಗವ್ಯ. ಅಂದ್ರೆ ಐದು ಗವ್ಯಗಳು ಏನಿರ್ತಾವಲ್ಲ ಬೈ ಪ್ರಾಡಕ್ಟ್ಸ್ ಆಫ್ ಆಕಳ, ಅವನ್ನ ನಾವು ಮೆಡಿಕಲಿ ಯೂಸ್ ಮಾಡೋದಕ್ಕ ಪಂಚಗವ್ಯ ಚಿಕಿತ್ಸೆ ಅಂತಾರ, ಓಕೆನಾ? That is very proven science and it is uh, having very good results in uh, especially cancer and immunity oriented disorders, ಓಕೆನಾ? ಇಮ್ಯುನಿಟಿ ಹೆಚ್ಚಾಗಲು ಐತ್ಲ, ಅದನ್ನ ಬಹಳ ಯೂಸ್ ಮಾಡ್ತಾರೆ. ಸೊ ಈ ತರ ಆರಕತ್ತು ಅಂತಂದ್ರೆ ಒಂದ್ ಹನಿ ತುಪ್ಪ ಹಾಕಿ ಮತ್ತ ಅದನ್ನ ಇಗ್ನೈಟ್ ಮಾಡ್ಬೇಕಾಗಿತ್ತು, ಓಕೆನಾ? ಈಗ ಟೀನೇಜ್ ಅಲ್ಲಿ ಆ, ಬಹಳಷ್ಟು ಮಕ್ಕಳಿಗೆ ಆ, ಏನಾಗುತ್ತ pimples ಆಗ್ತವೆ, ಓಕೆನಾ? ನಮ್ ರಿಸರ್ಚ್ ಪ್ರಕಾರ ನಮ್ father last thirty five forty years ಲಿಂದ ಪ್ರಾಕ್ಟೀಸ್ ಮಾಡ್ತಿದಾರ. ಅದ್ರೊಳಗ ಒನ್ ಆಫ್ the ingredient ಅಂತಂದ್ರ ಬಹಳ ಸಿವಿಯರ್, ನಾ ನಿಮ್ಗೆ ಪಿಕ್ ಹಾಕ್ತೀನಿ ಯಾವ ತರ pimples ಇರ್ತಾವ ಅಂತ. ನೀವು ನೋಡಿದ್ರೆ ಊಟನ ಮಾಡಂಗಿಲ್ಲ, ಆ ತರ pimples ಇರ್ತಾವ. ಸೊ ಅಂತ ಪಿಂಪಲ್ ನಲ್ಲಿ ನಮ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯಾರಿಗೂ ಹೇಳಿದ್ದಿಲ್ಲ, ಈಗ ಹೇಳ್ತಿದ್ದೀನಿ. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೋಗಂಗಿಲ್ಲ, ಎಲ್ಲ ಕಡೆ ತೋರ್ಸಿದ್ವಿ, ಹೋಗಂಗಿಲ್ಲ ಅಂತಂದ್ರೆ pimples, ಆಕ್ನಿ, ನಾವೇನ್ ಮಾಡ್ತೀವಿ, ಇದು ಆಶ್ ಏನಿರುತ್ತಲ್ಲ, ನಮ್ ರೂಪಶ್ರೀ ಅಂತ ಒಂದು ಪ್ರಾಡಕ್ಟ್ ಇದೆ ಗೈಸ್. ಸೊ ಇದು ನೀವು ನೋಡ್ಬೋದು, ರೂಪಶ್ರೀ ಅಂತ ಇದು ಒಂದು ಫೇಸ್ ಪ್ಯಾಕ್, ಓಕೆನಾ? Herbal face, Ayurvedic herbal face pack. ನಾವೇನ್ ಮಾಡ್ತೀವಿ, two gram of Roopashree and one gram of ಇದನ್ನ ಹಚ್ಕೊಳಕ್ ಹೇಳ್ತೀವಿ. It is having very wonderful and tremendous effects on face, ಓಕೆನಾ? ಅದು ಯಾರು ಹಚ್ಕೊಂಡಿದಾರಲ್ಲ, ನಾನು ನಿಮ್ಗೆ ಫೋಟೋ ಹಾಕ್ತೀನಿ, ನೀವು ಸತ್ಯಗೆಲ್ಲ ಗಾಬರಿ ಆಗ್ತೀರಿ, ಆ ತರ ಫೋಟೋ ಇದಾವೆ, ಓಕೆನಾ? ಅಷ್ಟು ಪಿಂಪಲ್ ಆಕ್ನೆ ಒಳಗೆ ಇದು ವೆರಿ ಎಫೆಕ್ಟಿವ್ ಗೈಸ್. ಇದು ಟೈಮಿಂಗ್ ಬಂದ್ಬಿಟ್ಟು ನಾವು ಆಕ್ಚುಲಿ ಮೂರ್ ಟೈಮಿಂಗ್ ಮಾಡ್ಬೋದು. ಒಂದೇದ್ ಎರಡು ಸ್ಪೆಷಲ್ ಅಂತಂದ್ರೆ ಸೂರ್ಯೋದಯ ಟೈಮಿಂಗ್, ಓಕೆನಾ? ಸೂರ್ಯೋದಯ ಟೈಮಿಂಗ್ ಅಂತಂದ್ರೆ ಆ ಯಾವಾಗ ಆರು ಮುಕ್ಕಾಲು ಈ ತರ ಆಗಿರ್ತೈತಲ್ಲ, ಐದು ಮುಕ್ಕಾಲು ಈ ತರ ಟೈಮ್ ಸ್ಟಾರ್ಟ್ ಆಗುತ್ತೆ ಅಕಾರ್ಡಿಂಗ್ ಟು the zone, ಓಕೆನಾ? ನೀವು ಬೆಂಗಳೂರಿನಲ್ಲಿದ್ರೆ ಅಲ್ಲಿ ಬೇರೆ ಇರುತ್ತೆ, ಉತ್ತರ ಕರ್ನಾಟಕ ನಮ್ ಕಡೆ ಲೈಕ್ ಅರೌಂಡ್ ನಾವು ಬಿಸಿಲಿರುವಂತ ಜಾಗ ಇರುತ್ತೆ. ಸೊ ಇಲ್ಲಿ ಒಂದ್ ಸ್ವಲ್ಪ ಜಲ್ದಿ ಆಗುತ್ತೆ. ಇದು ಟೈಮಿಂಗ್ ನೀವು ಹೆಂಗ್ ಕಂಡುಹಿಡಿತೀರಿ ಯಾವಾಗ ಅಗ್ನಿಹೋತ್ರ ಮಾಡ್ಬೇಕಂತಂದ್ರ, ಒಂದು ಪ್ಲೇ ಸ್ಟೋರ್ ನಲ್ಲಿ ಆ, ಅಗ್ನಿಹೋತ್ರ ಬಡ್ಡಿ ಆಪ್ ಅಂತ ಇರುತ್ತೆ, ಓಕೆನಾ? ಅದನ್ನ ನೀವು ಡೌನ್ಲೋಡ್ ಮಾಡ್ಕೊರಿ. ನಿಮ್ ಟೈಮ್ ಝೋನಿಗೆ ಸೆಟ್ ಆಗುವಂಗ ಅಲ್ಲಿ ಟೈಮ್ ಸೆಟ್ ಮಾಡ್ಕೊಂಡ್ರೆ ನಿಮ್ಮ ಏರಿಯಾ ವೈಸ್ ಅದು ನಿಮಗೆ ಲೈಕ್ ತೋರಿಸುತ್ತೆ ಟೈಮಿಂಗ್, ನೀವ್ ಯಾವಾಗ ಅಗ್ನಿಹೋತ್ರ ಕಂಡಕ್ಟ್ ಮಾಡ್ಬೋದು ಅಂತ, ಓಕೆನಾ? ನಾನ್ ನಿಮ್ಗೆ ಡಿಸ್ಕ್ರಿಪ್ಷನ್ ಅದ್ರದ್ದು ಲಿಂಕು ಕೊಟ್ಟಿರ್ತೀನಿ, ಆಮೇಲೆ ವಿಡಿಯೋ ಒಳಗ ಅದ್ರ ಬಗ್ಗೆ ಲೈಕ್ ಫೋಟೋನು ಹಾಕಿರ್ತೀನಿ, ಈ ಎಂತ ಆ್ಯಪ್ ಹೆಂಗ್ ಕಾಣುತ್ತೆ. So you can easily download that in Play Store. So ಇದು ಹೇಳೋದ್ಲೆ ಇನ್ನೊಂದು ಪಾಯಿಂಟ್ ಮರೆತು ಬಿಟ್ಟೆ ನಾನು. ಈಗ ಅಗ್ನಿಹೋತ್ರ ಇದು ಈಗಿನ ಶತಮಾನದಲ್ಲಿ ಬಹಳ ಅಂದ್ರೆ ಬಹಳ like it is getting trending. ಎದಕ್ಕೆ ಹತ್ತೊಂಬತ್ ನೂರ ಲೈಕ್ ಎಂಬತ್ನಾಲ್ಕರಲ್ಲಿ ಡಿಸೆಂಬರ್ ಮೂರ್ ತಾರೀಕು ಒಂದು ಕರಾಳ ದಿನನೇ ಅಂತ ಹೇಳ್ಬೋದು ನಮ್ಮ ಭಾರತೀಯ ಜನರಿಗೆ, ಓಕೆನಾ? ಯಾಕಂತಂದ್ರೆ December four three nineteen eighty four ಒಳಗೆ ಆ, ಭೋಪಾಲ್ ಗ್ಯಾಸ್ ಟ್ರಾಜಿಡಿ ಆಗಿತ್ತು. ಅಂತಂದ್ರೆ ಭೋಪಾಲ್ ಅನಿಲ ದುರಂತ ಆಗಿತ್ತು, ಓಕೆನಾ? ಎಂ ಐ ಡಿ ಸಿ ಅಂತಾರೆ. ಒಂದು ಫರ್ಟಿಲೈಸರ್ ಪೆಸ್ಟಿಸೈಡ್ ಕಂಪ್ನಿ ಇತ್ತು, ಅದರ್ಲಿಂದ ಅನಿಲ ಗ್ಯಾಸ್ ಲೀಕ್ ಆಗಿತ್ತು, ಓಕೆನಾ? ಗ್ಯಾಸ್ ಲೀಕ್ ಆಗಿದ್ದ ಆ, ಒಂದು ಇಪ್ಪತ್ತು ಮಂದಿ ಸಾವನ್ನಪ್ಪಿದ್ರು. ಒಂದು ಓವರ್ ನೈಟ್ ಒಳಗೆ ಇಪ್ಪತ್ತು ಮಂದಿ ಸಾವನ್ನಪ್ಪಿದ್ರು, ಓಕೆನಾ? ಆದ್ರೆ ಇದು ಅಗ್ನಿಹೋತ್ರ ಹೆಂಗ್ ಫೇಮಸ್ ಆತಪ್ಪ ಅಂತಂದ್ರೆ, ಅಲ್ಲಿ ಲೈಕ್ ಒನ್ ಮೈಲ್ ಎಲ್ಲಿ ಕಂಪ್ನಿ ಇತ್ತಲ್ಲ, ಕಾರ್ಬನ್ ಯೂನಿಯನ್ ಕಾರ್ಬೈಡ್ ಕಂಪ್ನಿ, ಅದು ಏನು ಫ್ಯಾಕ್ಟರಿ ಇತ್ತಲ್ಲ, ಒಂದ್ ಮೈಲ್ ಬಿಟ್ಟು ಒಬ್ರು ಆ, ಅಂತಂದ್ರೆ ಇಬ್ರು ದ- ದಂಪತಿಗಳು ಉಳಿದಿದ್ರು. ಅದು ಬಿಟ್ಟೆಲ್ಲ ಐದು ಕಿಲೋಮೀಟರ್ ಒಳಗ್ ಹಸಿರು ಆಗೈತಿ. ಅದ್ರೊಳಗೆ ಎಲ್ಲಾ ಮಂದಿ ಏನಿದ್ರು ಹತ್ ಇಪ್ಪತ್ ಸಾವಿರ ಮಂದಿ ಎಲ್ಲರೂ ಸತ್ತಾರ. ಆದ್ರೆ ಇಬ್ರು ಫ್ಯಾಮಿಲಿ ಅವರು ಸತ್ತಿದ್ದಿಲ್ಲ, ಅಂದ್ರೆ ನಾಲ್ಕ್ ಮಂದಿ, ಓಕೆನಾ? ಅವರು ಸಾಕು ಪ್ರಾಣಿಗಳು ಸ- ಸತ್ತಿದ್ದಿಲ್ಲ, ಆದ್ರೆ ಅವ್ರ ಮನೆಯವ್ರು ಯಾರಿಗೂ ಏನೂ ಆಗಿದ್ದಿಲ್ಲ. ಇದು ಎದಕ್ಕಂತ ಜರ್ಮನ್ ಸೈಂಟಿಸ್ಟ್ ಅವಾಗ ನಮ್ ಇಂಡಿಯನ್ ಸೈಂಟಿಸ್ಟ್ಗೆ ಅಷ್ಟು ಬುದ್ಧಿ ಇದ್ದಿದ್ದಿಲ್ಲ. ಅದಕ್ಕೇನ್ ಮಾಡಿದ್ರು, ಹೊರಗಿನಿಂದ ಜರ್ಮನ್ ಸೈಂಟಿಸ್ಟ್ ಬಂದ್ರು ಇಂಡಿಯಾಕ್. ಏನಾಗಿದೆ ಇಷ್ಟೆಲ್ಲ ಆಗಿತ್ತಲ್ಲ, ಆದ್ರೆ ಯಾರ ಮಂದಿ ಫ್ಯಾಮಿಲಿಗಳು ಉಳ್ದಿದ್ರಲ್ಲ ಅವ್ರ ಮ್ಯಾಗ ಸೈಂಟಿಫಿಕಲಿ ಸ್ಟಡಿ ಮಾಡಾಕ ಜರ್ಮನ್ಲಿಂದ ಕರ್ಸಿದ್ರು. ಯಾಕಂದ್ರ ನಮ್ ಇಂಡಿಯನ್ ತಲಿ ಇರಂಗಿಲ್ಲ, ಯಾಕಂದ್ರ ಇದು ಇಂಡಿಯಲ್ಲೇ ಹುಟ್ಟಿದ್ದು, ಇದನ್ನ ಯಾರು ಯೂಸ್ ಮಾಡಂಗಿಲ್ಲ. ಜರ್ಮನ್ಸ್ ದವ್ರು ಬಂದು ಇದ್ರ ಬಗ್ಗೆ ಸಂಶೋಧನೆ ಮಾಡಿ ಜರ್ಮನ್ ಅಲ್ಲಿ ಹೋಗಿ ಇದಕ್ಕ ಅಗ್ನಿಹೋತ್ರ ಒಂದು ಆಕ್ಸಿಜನ್ ಥೆರಪಿ, ಓಜೋನ್ ಥೆರಪಿ ಅಂತಂದು ಹೆಸರು ಕೊಟ್ಟು ಅವರು ಪೇಟೆಂಟ್ ಮಾಡಿಸ್ಕೊಂಡ್ರು ಇದನ್ನು. ಓಕೆನಾ? ಅಷ್ಟು ಭಾರಿ ಇರುವಂತಹ ಒಂದು ಅಗ್ನಿಹೋತ್ರ ನಾವು ಇಂಡಿಯನ್ಸ್ ಬಿಟ್ಟು ಕೊಟ್ಟಿವಿ ಜರ್ಮನ್ಸ್ ಕಂಟ್ರಿಗೆ. ಓಕೆನಾ? ಯಾಕೆ ನಮ್ಮಲ್ಲಿ ಯಾರಿಗೂ ನಮ್ಮ ಒಂದು ಏನು ಸಂಸ್ಕೃತಿ ಇರುತ್ತಲ್ಲ ಅದನ್ನ ಮುಂದುವರ್ಸ್ಕೊಂಡು ಹೋಗೋದು ಯಾರಿಗೂ ಇಷ್ಟ ಇರಲ್ಲ. ಓಕೆನಾ? ಸೊ ಇದು ಇಷ್ಟು ಇದಲ್ಲ. ಭೋಪಾಲ್ ಗ್ಯಾಸ್ ಟ್ರಾಜೆಡಿ ಒಳಗೆ ಇಬ್ಬರು ಮಂದಿ ದಿನಾನು ಒಂದ್ ಹತ್ತು ವರ್ಷದಿಂದ ಅವರು ಈ ತರ ದಿನ ಎರಡ್ ಸಲ agnihotri ಏನಂತಾರ ಈ ತರ homa ಮಾಡ್ತಿದ್ರು. ಆದ್ರೆ ಅವ್ರಿಗೇನು ಆಗಿದ್ದಿದ್ದಲ್ಲ, ಉಳ್ಕಿದ್ ಯಾರೆಲ್ಲ ಮಾಡ್ಲಿಲ್ಲಲ್ಲ ಅವರು like ten to twenty thousand people ಅವರು ಮರಣ ಹೊಂದಿದ್ರು ಓವರ್ ನೈಟ್. ಓಕೆನಾ? ಇವತ್ ಮಲ್ಕೊಂಡಾರ, ನಾಳೆ ಮುಂಜಾನೆ ಹೆಣವಾಗಿ ಅವರು ಕಂಡಾರ. ಸೊ ಅಷ್ಟ್ ಅದ್ಭುತವಾಗಿ ಇದು ನಮ್ಮ ಏನ್ ಎನ್ವಿರಾನ್ಮೆಂಟ್ ಐತಲ್ಲ ಅಷ್ಟು ಪರಿಶುದ್ಧತೆಯನ್ನ ಕಾಪಾಡ್ಕೊಳಕ ಹೆಲ್ಪ್ ಮಾಡುತ್ತ. ಓಕೆ, ಈಗ ಇದ್ರ ಹೆಲ್ತ್ ಬೆನಿಫಿಟ್ಸ್ ನೋಡುದಾದ್ರೆ ನಾನು ನಿಮ್ಗೆ ಹೇಳಿದೆ cancer ಅಲ್ಲಿ ಉಪಯೋಗ ಆಗುತ್ತೆ, pimples ಆಕ್ನೆ ಒಳಗೆ ಇದಾಗುತ್ತೆ. ಆಮೇಲೆ ayurveda ಒಳಗೆ ನಾವು ಇದನ್ನು ಯಾರಿಗ್ ಹೋಗಂಗಿಲ್ಲ ನೋಡ್ರಿ, ಅದು ಆ, ಏನು ಸ್ಕಿನ್ ಡಿಸೀಸ್ ಇರ್ತಾವಲ್ಲ, ಎಸ್ಪೆಷಲಿ ಸೋರಿಯಾಸಿಸ್, ಸೋರಿಯಾಸಿಸ್ ಅಂತ ಡಿಸೀಸ್ಗೂ ನಾವು ಇದನ್ನು ಲೇಪ ಆಗಿ ಕೊಡ್ತೀವಿ. ಓಕೆನಾ? ಲೇಪ ಆಗಿ ಕೊಟ್ಟು ಪೇಷಂಟ್ಗೆ ಹಚ್ಕೊಳಕ್ಕೆ ಹೇಳ್ತೀವಿ. ಅಥವಾ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು. ಓಕೆನಾ? ಸೊ ಈ ತರ ಬೆಂಕಿ ಉರಿತಾ ಇರ್ಬೇಕು. ಅದಾದ್ಮೇಲೆ ನಾವು ಆ, ಏನು ನಾವು ಅಕ್ಕಿ ತುಪ್ಪ ಮತ್ತು ಅಕ್ಕಿ ಬೆರೆಸಿರುವಂತಹ ಒಂದು ಕಾಂಬಿನೇಷನ್ ಮಾಡ್ಕೊಂಡು ಇದೇನ್ ಅಗ್ನಿಕುಂಡ ಇರುತ್ತಲ್ಲ ಅದಕ್ಕ ಆಹುತಿ ಕೊಡ್ಬೇಕಾಗುತ್ತೆ. ಆಹುತಿ ಯಾವಾಗ ಕೊಡ್ತಿರ್ತೀವಿ ಅದು ಸ್ವಾಹ ಅಂತ ಅನ್ಬೇಕು. ಓಕೆನಾ? ಎರಡು ಮಂತ್ರ ಅದಾವ, ನಾ ನಿಮ್ ಎರಡು ಮಂತ್ರ ಡಿಸ್ಕ್ರಿಪ್ಷನ್ ಅಲ್ಲಿ ಮತ್ತು ಏನು ಡಿಸ್ಪ್ಲೇ ಐತಲ್ಲ ಅಲ್ಲಿ ನಿಮ್ಗೆ ಕೊಡ್ತೀನಿ, ನೀವು ಅದನ್ನ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಬಹುದು. ಓಕೆನಾ? ಸೊ ಇಷ್ಟು ಪ್ರಾಪರ್ ಆಗಿ ಯಾವಾಗ ಇಷ್ಟು ಉರಿ ಬರುತ್ತಲ್ಲ, ಇದಕ್ಕಿಂತ ಹೆಚ್ಚಾದ್ರೂ ಪರವಾಗಿಲ್ಲ, ಅವಾಗ ನಾವೇನ್ ಮಾಡ್ಬೇಕು, ಅದು ಅಗ್ನಿಹೋತ್ರ ಮಂತ್ರ ಏನಿರುತ್ತಲ್ಲ ಅದು ಅಂದ್ಬಿಟ್ಟು ಯಾವಾಗ ಸ್ವಾಹ ಅಂತ ವರ್ಡ್ ಬರುತ್ತಲ್ಲ ಅವಾಗ ನಾವು ಆಹುತಿ ಕೊಡ್ಬೇಕು, ಅಕ್ಷತ ಕಾಳು. ಓಕೆನಾ? ಸೊ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ, ಮಂತ್ರನ ಒಂದ್ ತೋರಿಸ್ತೀನಿ. ಒಂದ್ ಸೆಕೆಂಡ್ ತಡ್ರಿ, ಇದು ಬೆಂಕಿ ಇಡಾಕತೈತಿ. ಓಕೆ, So spiritually ಇದು ಇಷ್ಟು ಗುಡ್ ಅಲ್ಲ, ನಾನ್ ನಿಮಗೆ ಹೇಳ್ತೀನಿ. ಈಗ ಅದು ಬೆಂಕಿ ಆ, ಜಾಸ್ತಿ ಆಗ್ತಿದೆ, ನಾ ಈಗ ಹಾಕ್ತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ ಅದ್ರ ಬೆನಿಫಿಟ್ಸ್, ಓಕೆನಾ? ಈಗ ನಾ ಮಂತ್ರ ಹೇಳ್ತೀನಿ. ಓಂ ಸೂರ್ಯನಾರಾಯಣ ಸ್ವಾಹ, ಸೂರ್ಯನಾರಾಯಣ ಇದಂ ನ ಮಮಃ, ಪ್ರಜಾಪತೆ ಸ್ವಾಹ, ಪ್ರಜಾಪತೆ ಇದಂ ನ ಮಮಃ. ಈ ತರ ಈ ಎರಡು ಮಂತ್ರಗಳನ್ನು ಅಂದ್ಬಿಟ್ಟು ನೀವು five to ten minutes meditation ಇದ್ರ ಮುಂದೆ ಕುಂದ್ರ ಕುಂದ್ರಬೇಕಾಗುತ್ತೆ, ಓಕೆನಾ? ಯಾವಾಗ ಫೈವ್ ಟೆನ್ ಮಿನಿಟ್ಸ್ ಆಗುತ್ತೆ, ನೀವು ಎದ್ಬಿಟ್ಟು ಈ ತರ ಇದರ ಆಶೀರ್ವಾದ ತಗೊಂಡು ಸೂರ್ಯ ದೇವರ ಹೆಸರು ಹೇಳ್ಬಿಟ್ಟು ನಿಮ್ಗೆ ಏನೆಲ್ಲ ಆಸೆ ಈಡೇರಿಕೆ ಇರುತ್ತಲ್ಲ ಅದನ್ನ ಸೂರ್ಯ ದೇವರಿಗೆ ಹೇಳ್ಬೇಕು. ಆಮೇಲೆ ಐದು ಸಲ ಪ್ರದಕ್ಷಿಣೆ ಹಾಕ್ಬೇಕು, ಓಕೆನಾ? This is about agnihotra homa. So ಇದ್ರದ್ದು ಸ್ಪಿರಿಚುವಲ್ ನಾನು ನಿಮಗೆ ಬೆನಿಫಿಟ್ಸ್ ಹೇಳೋದಾದ್ರೆ, ಸಪೋಸ್ ನೀವು ಬಿಸ್ನೆಸ್ ಮಾಡ್ತಿರ್ತಾರ ಅಂತ ತಿಳ್ಕೊರಿ, ಸಾಲ ಮಾಡಿರ್ತೀರಿ. ಸೊ ಅದನ್ನು ಸತೇಕ ಇದು ಪ್ರಾಫಿಟೇಬಲ್ ಮಾಡುವಕ ಸಪೋಸ್ ನೀವು ದಿನ ನಿತ್ಯ ಅಗ್ನಿಹೋತ್ರಿ ಮಾಡ್ಕೊಂತ ಹೋದ್ರೆ ನಿಮ್ಮ ಸಾಲ ಎಷ್ಟೇ ಇರ್ಲಿ ಏನೇ ಇರ್ಲಿ ಸರಳವಾಗಿ ನೀವು ಕಂತ ಮ್ಯಾಗ ಕಂತು ತುಂಬಿಕೊಂಡು ಹೋಗ್ಬೋದು, ಓಕೆನಾ? ಇದು ಒಂದೇದು ಸ್ಪಿರಿಚುವಲ್ ಬೆನಿಫಿಟ್ ಅಂತ ನಾವು ಹೇಳ್ಬೋದು. ಎರಡನೇ ಸ್ಪಿರಿಚುವಲ್ ಬೆನಿಫಿಟ್, ಯಾರ ಈಗ ನಶಾ ಮುಕ್ತಿ ಕೇಂದ್ರ ಅಂತಂದ್ರೆ ಯಾರ ಶೆರೆ ಕುಡ್ತಿರ್ತಾರೆ ಅಥವಾ ಡ್ರಗ್ಸ್ ಮಾಡ್ತಿರ್ತಾರೆ ಅಥವಾ ಯಾವ್ದೇ ತರ ಒಂದು ಚಟಗಳು ಇರ್ತಾವ, ಅವು ಹೋಗ್ತಿರಲ್ಲ, ಅಂತವ್ರಿಗೆ ಸಪೋಸ್ ಇದು ಅಗ್ನಿಹೋತ್ರ ದಿನ ಕಾಯಂ ಮನೆಯೊಳಗೆ ಮಾಡ್ತಾ ಇದ್ರೆ ಅದು ಚಟ ಬಿಡಲು ಲೈಕ್ ಹೆಲ್ಪ್ ಆಗುತ್ತೆ, ಓಕೆನಾ? ಮೂರನೇದು ಏನಪ್ಪಾ ಅಂದ್ರೆ ನಮ್ಮ ಎನ್ವಿರಾನ್ಮೆಂಟ್ ಏನಿರುತ್ತಲ್ಲ ಅದು ಪರಿಶುದ್ಧತೆಯಿಂದ ಕೂಡಿರ್ತೈತಿ. ಪಾಸಿಟಿವ್ ಎನ್ವಿರಾನ್ಮೆಂಟ್ ಅಂತೀವಿ ಅಥವಾ ಪಾಸಿಟಿವ್ ಆರಾ ಅಂತೀವಿ ನಾವು ಇಂಗ್ಲಿಷ್ ನಾಗ. ಮೂರನೇದ್ ಬೆನಿಫಿಟ್ ಬಂದ್ಬಿಟ್ಟು ಲೈಕ್ ಇದನ್ನ ನಾವು ಆ, ಏನು ಆ, ಇದು ಇರುತ್ತಲ್ಲ, ಹ್ಮ್ ಆ, ಏನೆಲ್ಲ ನಾವು ಹಾಕಿರ್ತೀವಲ್ಲ ಇದು ಗೊಬ್ಬರನು ಗತೆ ನಾವು ಯೂಸ್ ಮಾಡ್ಬೋದು. ಇದು ಏನ್ ಆಶ್ ಇರುತ್ತಲ್ಲ ಗೊಬ್ಬರ ಗತೆ ನಾವು ಯೂಸ್ ಮಾಡ್ಬೋದು, ಓಕೆನಾ? ಆ, ಈಗ ನೀವು ಇದ್ರ ಬಗ್ಗೆ ಏನಾರ ಏನೇ ಇದ್ರು ಲೈಕ್ ಕಮೆಂಟ್ ಮಾಡಿ ಕೇಳ್ಬೋದು. ಇದ್ರ ಬಗ್ಗೆ ಏನಾರ ಡೌಟ್ಸ್ ಇದ್ರೆ ನೀವು ನಿರಾಳವಾಗಿ ಕೇಳ್ಬೋದು, ಓಕೆನಾ? So thank you so much for watching this video. ನಿಮ್ಗೆ ಇದು ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಆಮೇಲೆ ಶೇರ್ ಮಾಡಿ, ಆಮೇಲೆ ಕಮೆಂಟ್ಸ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. Thank you so much.